ಸುಳ್ಯ ಗಾಂಧಿನಗರದ ಗಾಂಧಿ ಪಾರ್ಕ್ ನಲ್ಲಿ ದಿನದಿಂದ ದಿನಕ್ಕೆ ಕುಡುಕರ ಹಾವಳಿ ಹೆಚ್ಚುತ್ತಿದ್ದು, ಸ್ಥಳೀಯರ ಶಾಂತಿಭಂಗಕ್ಕೆ ಕುಡುಕರು ಕಾರಣವಾಗುತ್ತಿದ್ದಾರೆ. ಸಂಜೆ ಹೊತ್ತಿನಲ್ಲಿ ಪ್ರತಿದಿನ ಕುಡುಕರು ಇಲ್ಲಿ ಸೇರಿಕೊಂಡು ತೂರಾಡಿಕೊಂಡು ಜಗಳ ಮಾಡುತ್ತಾ ಪರಿಸರ ಗಲೀಜು ಮಾಡಿ ಸಾರ್ವಜನಿಕರಿಗೆ ಉಪಟಳ ನೀಡುತ್ತಿದ್ದಾರೆ. ಸುಮಾರು ಒಂದು ತಿಂಗಳ ಹಿಂದೆ ಕಾಂತಮಂಗಲದ ಶಾಲಾ ಜಗುಲಿಯಲ್ಲಿ ಕುಡುಕನೋರ್ವ ಇನ್ನೊಬ್ಬ ಕುಡುಕನ ತಲೆಗೆ ಕಲ್ಲು ಹೊತ್ತು ಹಾಕಿ ಕೊಲೆ ಮಾಡಿದ್ದನ್ನು ಸ್ಮರಿಸಬಹುದು. ಗಾಂಧಿನಗರದ ಗಾಂಧಿ ಪಾರ್ಕ್ ನಲ್ಲಿ ಯಾವುದೇ ಅನಾಹುತ ನಡೆಯುವ ಮೊದಲೇ ಸಂಬಂಧಪಟ್ಟ ಇಲಾಖೆ, ಸ್ಥಳೀಯಾಡಳಿತ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಸ್ಥಳೀಯರು ಒತ್ತಾಯಿಸುತ್ತಿದ್ದಾರೆ.
ಸೈಡ್ ಕುಳ್ಳು ಆ ಬೋರ್ಡ್.